ಎಲ್ರಿಗೂ ನಮಸ್ತೆ. ಮೊದಲನೇದಾಗಿ ಕ್ಷಮೆ ಕೇಳ್ತೇನೆ, ಒಂದ್ ಸ್ವಲ್ಪ ತಡವಾಗಿ ಬಂದೆ, ಹೇಳಲೇಬೇಕು, ಹಾಗಾಗಿ ಅದನ್ನ ಹೇಳ್ತಾ ಇದ್ದೀನಿ. ಆ ಬಸ್ ಡಿಪೋದವ್ರು ಬಂದಿದ್ರು. ಏನ್ ನಮ್ಮ ಸುತ್ತಮುತ್ತಲಿನ ಸೊಕ್ಕೆ ಗ್ರಾಮ ಪಂಚಾಯತಿ, ಅತ್ಮೊಗೆ ಗ್ರಾಮ ಪಂಚಾಯತಿ, ಶಾಮನಹಳ್ಳಿ ಗೇಟಿಂದನ ಶಾಲೆಗಳಿಗೆ ಮಕ್ಳು ತರ ಅಂತದ್ದಕ್ಕೆ ಹೊಸದಾಗಿ ಬಸ್ ಬಿಡ್ತಾ ಇದಾರೆ. ಅವ್ರು ಇವತ್ತೇ ನಾವು ಸರ್ವಿಗೆ ಬರ್ತೀವಿ ಅಂದಿದ್ರು.
ಸರ್ ಇದು ದೇವಿಕೆರೆ ಹೊಸೂರು ಸರ್. ಇಲ್ಲಿ ಇಲ್ಲಿ ಟರ್ನಿಂಗ್ ಮಾಡ್ಕೊಬೋದು. ನಿಮ್ಮ ಬಸ್ ಅಲ್ಲಿಂದ ಸ್ಟಾರ್ಟ್ ಆದರೆ, ಸೊಕ್ಕೆಯಿಂದ ಸ್ಟಾರ್ಟ್ ಆದರೆ ಇಲ್ಲಿ ಟರ್ನಿಂಗ್ ಮಾಡ್ಕೊಬೋದು.
ಆರು ಪಾಯಿಂಟ್ ಮೂರು
ಚನ್ನಗಿರಿ
ಚನ್ನಗಿರಿ ರೋಡ್ ಅಂತ.
ಚನ್ನಗಿರಿ ರೋಡು ಅತ್ಮೊಗೆಯಿಂದ.
ಎಲ್ಲ ಬಯ್ಯ ಎಲ್ಲ ಬಯ್ಯ
ಎಂಟು ಪಾಯಿಂಟ್ ಒಂದು ಹಾಕಿ.
ಅವಳು ಜಪ್ಪು ಮೂಡಿಗೆರೆ.
ಸರ್ ನಮಸ್ತೆ ಎಲ್ರಿಗೂ. ಸೊಕ್ಕೆ ಗ್ರಾಮಸ್ಥರಿಗೆ ಮತ್ತೆ ಸೊಕ್ಕೆ ಗ್ರಾಮ ಪಂಚಾಯತಿ, ಅತ್ಮೊಗೆ ಗ್ರಾಮ ಪಂಚಾಯತಿ ಗ್ರಾಮಸ್ಥರಿಗೆ ಈ ವಿಷಯ ತಿಳಿಸ್ತಾ ಇರೋದು. ಸರ್ ಆನಂದ್ ಸರ್ ಅಂತೇಳಿ inspector K S R T C department, Ravikumar ಅಂತೇಳಿ ಇಬ್ರು. ಸರ್ ಇವತ್ತು ಸರ್ವಿಗೆ ಬಂದಿದ್ದಾರೆ. ಏನು ನಮ್ಮ ರೂಟಿಗೆ ಬಸ್ ಇರಲಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಕೊಟ್ಟಿದ್ವು. ಅದಕ್ಕೆ ತುಂಬ ಬೆಲೆ ಕೊಟ್ಟು ಇವತ್ತು ನಮ್ಮ ಅರ್ಜಿ ಬೆಲೆ ಕೊಟ್ಟು ಇವತ್ತು ಬಂದು ಸರ್ವೆ ಮಾಡಿದ್ದಾರೆ. ಸರ್ವೆ ಮಾಡಿ ಅವರು ಮೇಲಧಿಕಾರಿಗಳಿಗೆ ತಿಳಿಸ್ತಾರೆ. ಇನ್ನು ಕೆಲವೇ ದಿನಗಳಲ್ಲಿ ಬಸ್ ಬರ್ತದೆ. ಸರ್ ಧನ್ಯವಾದಗಳು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ.
ಆಗ ಕೆಲಸ ಬೇಡ ಅಂತ ಹೇಳಿ ನೀವೆಲ್ಲರ ಇರ್ತೀರಾ, ಚೆಕ್ ಮಾಡ್ತೀರಾ ಅಂತ ನಾನು ಸ್ವಲ್ಪ ನಿನ್ನೆ ಕಿರಣ್ ಸರ್ ಉತ್ತಮವಾದ ಮಾಹಿತಿಗಳನ್ನ ಕೊಟ್ಟಿದ್ರು, ಅದನ್ನು ಕೂಡ ನಾನು ಗ್ರೂಪ್ ಅಲ್ಲಿ ಹಾಕೊಂಡಿದ್ದೀನಿ. ಸುಮಾರು ಅಡ್ರೆಸ್ ಎಲ್ಲ ಕೊಟ್ಟಿದ್ದಾರೆ, ಮತ್ತೆ ಎಷ್ಟೆಷ್ಟು ಮಾಹಿತಿ ಎಲ್ಲದನ್ನೂ ಕೊಟ್ಟಿದ್ದಾರೆ. ಸರ್ ನಾನ್ ನಿಮ್ಮ ಹತ್ರ ಕೇಳ್ಕೊಳೋದೇನು ಅಂದ್ರೆ, ಆ ಈ ಇವತ್ತು ಬಂದು ನೀವು ಓದ್ತೀರಾ, ತಿಳ್ಕೊಂತೀರಾ, ಒಂದು ವಾರಕ್ಕೂ ಮುಂಚೆ ಈ ವಿಷಯಗಳು ಜನಗಳಲ್ಲಿ ಗೊತ್ತಾದ್ರೆ, ಅಂದ್ರೆ ಏನೇನ್ ಪರಿಶೋಧನೆಗೆ ಬರ್ತಾ ಇದ್ದೀರಾ, ಲೆಕ್ಕ ಮತ್ತು ಪರಿಶೋಧನೆ ಅಂತಿತ್ತು, ಈಗ ಲೆಕ್ಕ ತೆಗ್ದಿದ್ದಾರೆ, ಪರಿಶೋಧನೆ ಅಂತಿದೆ, ಏನೇನಕ್ಕೆ ಬರ್ತಾ ಇದೆ, ಎಷ್ಟೆಷ್ಟಾಗಿದೆ ಅನ್ನೋದು ಒಂದು ನೋಟಿಸ್ ಬೋರ್ಡ್ ಅಲ್ಲೋ ಇನ್ನೊಂದು ಇರೋದಾದ್ರೆ ಮುಂದಿನ ದಿನಗಳಲ್ಲಿ, ಅಂದ್ರೆ ಫಸ್ಟ್ ಡೇ. ಓಕೆ ಓಕೆ ಅದ್ ನಾವು ಗಮನಿಸಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನ ಮಾಡೋಣ ಸರ್ ಜೊತೆಗೂಡಿ. ಮತ್ತೆ ತುಂಬಾ ನೀಟಾಗಿ ನೀವೆಲ್ಲರೂ ಕೂಡ ನಿಮ್ ಸ್ಟಾಫ್ಗಳು ಏನಿದ್ದಾರೆ ಅವರೆಲ್ಲರೂ ಕೂಡ ಚೆನ್ನಾಗಿ ವರ್ಕ್
ಚನ್ನಗಿರಿ
ಚನ್ನಗಿರಿ ರೋಡ್ ಅಂತ.
ಮಾಡಿದ್ದೀರಾ.
ಚನ್ನಗಿರಿ ರೋಡು
ಆ, ಮತ್ತೆ ಜನಗಳು
ಎಲ್ಲ ಬಯ್ಯ ಎಲ್ಲ ಬಯ್ಯ.
ಅತ್ಮೊಗೆಯಿಂದ.
ನೀವ್ ಹೇಳ್ಬೇಕು ಸರಿಯಾಗಿ ಮಾಡಿದಿರೋ ಇಲ್ವೋ ಅಂತ.
ಎಂಟು ಪಾಯಿಂಟ್ ಒಂದು ಹಾಕಿ.
ಅಂದ್ರೆ ಒಂದ್ ಕಾಮಗಾರಿ ಆಗಿದೆ ಸರ್, ಈಗ ಆ ಕಾಮಗಾರಿ ಈಗ ಸರ್ ಹೇಳ್ದಂಗೆ ಅದ್ ಎಲ್ಲಿಂದ ಬಂತು ಹೇಗ್ ಬಂತು ಅಂತ
ಅವಳು ಜಪ್ಪು ಮೂಡಿಗೆರೆ.
ಸರ್ ಇದು ದೇವಿಕೆರೆ ಹೊಸೂರು ಸರ್.
ಗೊತ್ತಾಗ್ತಾ ಇಲ್ಲ. ಅದ್ರ ಬೋರ್ಡ್ ಏನು ಲೇಟು ಇಲ್ಲ, ಯಾರೋ ಗಿಫ್ಟ್ ಕೊಟ್ಟು ಹೋದ್ರು ಅಂತ ಸರ್ ಹೇಳಿದ್ರು, ನಾನು ನೋಡಿದೆ ಯಾರೋ ಗಿಫ್ಟ್ ಬಂದು ಗಮನಿಸಲಿಲ್ಲ.
ಸರ್ ನಮಸ್ತೆ ಎಲ್ರಿಗೂ. ಸೊಕ್ಕೆ ಇಲ್ಲಿ ಇಲ್ಲಿ ಸರ್ ಇದೇ ಸರ್ಕಲ್ ಊರಿಂದು.
ಬಟ್ ಯಾವ ರೀತಿ ಸರ್ಕಾರದಿಂದ ತೆರಿಗೆ ಹಣದಿಂದ ಬಂದಂತದ್ದು, ಅದ್ರ ಮಾಹಿತಿ ಹಾಕುವಲ್ಲಿ ವಿಫಲ ಆಗ್ತದೆ.
ನಿಮ್ಮ ಬಸ್ ಅಲ್ಲಿಂದ ಸ್ಟಾರ್ಟ್ ಆದ್ರೆ, ಸೊಕ್ಕೆಯಿಂದ ಸ್ಟಾರ್ಟ್ ಆಗಿದೆ, ಇಲ್ಲಿದೆ.
ಈಗ ಅಬ್ಜೆಕ್ಷನ್ ಅಂತ ಆಗ್ತಾ ಹೋಯ್ತು ಸರ್, ನೀವೇನ್ ಮಾಡ್ತೀರಾ ನೆಕ್ಸ್ಟ್ ಸ್ಟೆಪ್ ಅಂತ ನಾನು ನಿಮ್ಮನ್ನ ಕೇಳಿ.
ರವಿಕುಮಾರ್ ಅಂತ ಹೇಳಿ ಇಬ್ರು. ಸರ್ ಇವತ್ತು ಸರ್ವಿಗೆ ಬಂದಿದ್ದಾರೆ. ಏನು ನಮ್ಮ ರೂಟಿಗೆ ಬಸ್ ಇರಲಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಕೊಟ್ಟಿದ್ವು.
ಆನಂತರ ಬೇಕಾದ್ರೆ ಹೇಳಿ, ತೊಂದ್ರೆ ಇಲ್ಲ.
ಅದಕ್ಕೆ ತುಂಬಾ ಬೆಲೆ ಕೊಟ್ಟು ಇವತ್ತು ನಮ್ಮ ಅರ್ಜಿ ಬೆಲೆ ಕೊಟ್ಟು ಇವತ್ತು ಬಂದು ಸರ್ವೆ ಮಾಡಿದ್ದಾರೆ.
ಆ ಯಾಕೆಂದ್ರೆ ಅಬ್ಜೆಕ್ಷನ್ ಅಂತ ನಾವು ಹೇಳ್ತೀವಿ, ಸರ್ ಬರ್ಕಂತಾರೆ ಹೋಗ್ತಾರೆ. ಈಗ ಅವ್ರ ಮೇಡಮ್ ಪ್ರಾಬ್ಲಮ್ ಇದೆ ಅಂಗನವಾಡಿಯಲ್ಲಿ, ಅದನ್ನ ಬಗೆಹರಿಸೋದು ಯಾವಾಗ ಅವರು, ಅದು ಅದೊಂದು ಕ್ಲಾರಿಟಿ ಸಿಗ್ಬೇಕು.
ಸರ್ವೆ ಮಾಡಿ ಅವರು ಮೇಲಧಿಕಾರಿಗಳಿಗೆ ತಿಳಿಸ್ತಾರೆ. ಇನ್ನು ಕೆಲವೇ ದಿನಗಳಲ್ಲಿ ಬಸ್ ಬರ್ತದೆ. ಸರ್ ಧನ್ಯವಾದಗಳು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ.
ಅಥವಾ ಅದು ಅಬ್ಜೆಕ್ಷನ್ಸ್ ಅಂತ ಆದ್ರೆ ಅದು ಎಲ್ಲಿ ಇರುತ್ತೆ, ಯಾವ ಲಾಗಿನ್ ಅಲ್ಲಿ ಇರುತ್ತೆ, ಏನೇನ್ ಆಗಿರುತ್ತೆ. ಮತ್ತೆ ಸರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರು ಇರೋದ್ರಿಂದ ಸರ್ ತಮ್ಮ ಗಮನಕ್ಕೆ ಏನಾಗ್ತಾ ಇದೆ ಅಂದ್ರೆ, ಸುಮಾರು ಜನ ವಾಲಂಟಿಯರ್ ಗಿಡ ಬೆಳೆಸ್ಬೇಕು ಅನ್ನೋರು ಇದಾರೆ. ಅದೇ ರೀತಿ ಇಲಾಖಾವಾರು ಅಲ್ಲಿ ಹದಿನೈದು ಲಕ್ಷ ಹೋದ ವರ್ಷ ನಮ್ಮಲ್ಲಿ ಹೆಚ್ಚು ಕಡಿಮೆ ಮೂವತ್ ಲಕ್ಷದ ಗಿಡ ನೆಟ್ಟೋದಕ್ಕೆ ಎನ್ ಆರ್ ಜಿ ವರ್ಕ್ ಆಗಿದೆ ಅಂತ ಹೇಳ್ತದೆ. ಆ ಮೂವತ್ ಲಕ್ಷದ ಗಿಡ ಇವತ್ತಿಲ್ಲ.
ಇಲ್ಲ, ಇದೆ ಇದೆ ಅಂದ್ರು ಸರ್. ಅದೇನಾಗಿದೆ, ಯಾವ ಪ್ಲೇಸ್ ಅಲ್ಲಿ ನೀವು ಹಾಕಿದಿರೋ ಅದು ಗೋಮಾಳದಲ್ಲಿ ಹಾಕಿದಿರಾ, ಅಮೃತ್ ಮಹಲ್ ಗೋಮಾಳದಲ್ಲಿ ಹಾಕಿದಿರಾ. ಮೂವತ್ತು ಲಕ್ಷದ ಗಿಡಗಳು ಅಲ್ಲೇನಾದ್ರೂ ಇದ್ರೆ ಮೇಂಟೆನೆನ್ಸ್ ನೀವೇನಾದ್ರು ಇಲಾಖೆಯಿಂದ ತಗೊಂಡಿದ್ದೀರಾ, ಅದಕ್ಕೆ ಮುಳ್ಳು ಕಟ್ಟಿದ್ದೀರಾ ಅಂದ್ರೆ ಏಳ್ನೂರ್ ಎಂಟ್ನೂರ್ ದನಗಳು ಮೇಯ ಅಂತ ಜಾಗದಲ್ಲಿ ನಾವು ಗಿಡ ಹಾಕಿದ್ರೆ ಗಿಡ ಉಳಿಯೋದೇ ಇಲ್ಲ.
ಖಂಡಿತ ಸರ್, ಗಿಡ
ಗಿಡ ಖಂಡಿತ ಗಿಡ ಅಲ್ಲಿ ಮೊನ್ನೆ ತಹಸೀಲ್ದಾರ್ ಕೃಷ್ಣ ಅವರು ಬಂದಿದ್ರು, ಕುವೆಂಪು ಅವರು ಬಂದಿದ್ರು. ಹಾಗೆ ಎಲ್ಲರ ನಾವು ಪಿ ಡಿ ಅವ್ರ ಗಮನಕ್ಕೂ ತಂದಿದ್ವಿ. ಗಿಡ ಸಾವಿರ ಗಿಡದ ಮೇಲೆ ಗಿಡಗಳಿದ್ದಾವೆ. ಒಂದೇದು ಅದು ಏನಕ್ಕೆ ಅಲ್ಲಿ ಮಾಡಿದ್ವು ಅಂದ್ರೆ, ಅದು ಅಮೃತ್ ಮಹಲ್ ಕಾವಲಾಗಿರೋದ್ರಿಂದ ಒಂದು ಅಲ್ಲಿ ಎನ್ಕ್ರೋಚ್ಮೆಂಟ್ ಕಂಟ್ರೋಲ್ ಮಾಡಬೇಕು, ಒಂದನೇ ಉದ್ದೇಶ. ಎರಡನೇದು ಈ ಜಿಲ್ಲಾ ಮಟ್ಟದಲ್ಲಿ ಕಮಿಟಿ ಇದೆ, ಏನಂದ್ರೆ ಈ ಅಮೃತ್ ಮಹಲ್ ಕಾವಲನ್ನ ರಕ್ಷಣೆ ಮಾಡಬೇಕು ಅನ್ನೋದು. ಮೂರನೇದು ಅಮೃತ್ ಮಹಲ್ ಕಾವಲ್ನಲ್ಲಿ ನೈಸರ್ಗಿಕವಾಗಿ ಒಂದು ವಾತಾವರಣ ಕ್ರಿಯೇಟ್ ಮಾಡಬೇಕು.
ಅಲ್ಲ, ನಾನು ಯಾಕೆ ಹೇಳ್ತಾ ಇದೀನಿ ಅಂದ್ರೆ ತಿಳ್ಕೊಂಬಿಡಿ, ನೀವು ಈಗ ನೆಟ್ಟಿ ನೆಟ್ಟಿದ್ರಲ್ಲ ಗಿಡ, ಅದು ಈ ವರ್ಷ ನೆಟ್ಟಿರೋಂಥದ್ದು. ಕಳೆದ ಸಾರಿ ನೆಟ್ಟಿರೋಂಥ ಗಿಡ. ನಾನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಏಳು ಗಂಟೆ ಅದೇ ಅಮೃತ್ ಮಹಲ್ ಕಾವಲಲ್ಲೇ ಓಡಾಡ್ತೀನಿ. ಅಲ್ಲ, ಯಾಕೆ ಹೇಳ್ತೀನಿ ಅಂದ್ರೆ ಸರ್, ಎಲ್ಲಾ ಹಸುಗಳು ತಿಂದಿದಾವೆ. ಅಲ್ಲಲ್ಲ, ನಾನು ತೋರಿಸ್ತೀನಿ ಸರ್, ನಾನು ಈಗ ಕರ್ಕೊಂಡು ಹೋದ್ರು ತೋರಿಸ್ತೀನಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಆ ರೀತಿ ಆಗ್ಬಾರ್ದು ಅಂತ ನಾನು ರಿಕ್ವೆಸ್ಟ್.
ಆ ತರ
ನೀವೇನ್ ಮಾಡ್ತೀರೋ ಅದು ಸಾರ್ವಜನಿಕ ದುಡ್ಡು, ಆ ದುಡ್ಡು ಹಾಳಾಗ್ಬಾರ್ದು.
ರಕ್ಷಣೆ ಮಾಡೋ ಪ್ರದೇಶದಲ್ಲಿ ಹಾಕ್ರಿ ಅಂತ ಅವ್ರು.
ಮತ್ತೆ ಅದು ಅದು ಮೇಂಟೆನೆನ್ಸ್ ಏನಿದೆ ಅದನ್ನ ನೀವು ದಯವಿಟ್ಟು ನೆಕ್ಸ್ಟ್ ನಿಮ್ ಇಲಾಖೆ ವತಿಯಿಂದ ಮಾಡ್ಕೊಟ್ರೆ, ಯಾಕೆಂದ್ರೆ ವಾಲಂಟ್ರಿ ಆಗಿ ಒಂದ್ ಇಲಾಖೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದೆ ಅಂದಾಗ ದುಡ್ಡು ದುರುಪಯೋಗನೂ ಆಗ್ಬಾರ್ದಲ್ವಾ?
ನೀವೇ ನೋಡಿ, ಕಳಸರಿ ಗಿಡ ಯಾವುದು, ಈ ಸರಿ ಗಿಡ ಯಾವುದು ಖಂಡಿತ ಗೊತ್ತಾಗುತ್ತೆ. ಆ ಏನಾಗಿದೆ ಅಂದ್ರೆ, ನಾವು ಏನು ಮೇಂಟೈನ್ ಮಾಡ್ತೀವಲ್ಲ, ನೀರು ಹಾಕಿದ್ದೀವಿ, ಅದಕ್ಕೆ ಸ್ಟೇಕ್ಸ್ ಕೊಟ್ಟಿದ್ದೀವಿ, ಅದಕ್ಕೆ ಮುಳ್ಳು ಕಟ್ಟಿದ್ದೀವಿ. ನೋಡಿ, ಇಲ್ಲಿ ಎಲ್ಲ ಫೋಟೋಗಳು ಇದಾವೆ. ಈ ಮುಳ್ಳು ಕಟ್ಟಿರೋದ್ರಿಂದ ಹಿಡಿದು ಹಾಕಿರೋದ್ರಿಂದ ಹಿಡಿದು ನಾವು ಟ್ಯಾಕ್ಸ್ ಎಲ್ಲ ಹಾಕಿ ಗೊತ್ತಿರ್ತದೆ. ನೋಡಿ, ಫೈಲಲ್ಲೂ ಇದೆ. ಏನೇನ್ ಮಾಡ್ತಾ ಇದೀವಿ ಎಲ್ಲದನ್ನು ನಾವು ಮೇಂಟೈನ್ ಮಾಡ್ತಾ ಇದೀವಿ ನೀಟಾಗಿ. ಗಿಡಗಳು ಹಂಡ್ರೆಡ್ ಮೇಲಿದಾವೆ, ಈ ಸರಿ ಗಿಡಗಳು ಇದಾವೆ. ಅದನ್ನ ರಕ್ಷಣೆಗೆ ಇನ್ನೂ ಮುತುವರ್ಜಿ ವಹಿಸ್ತೀವಿ. ಆ, ಮತ್ತೆ ಅವಾಗವಾಗ ನಿಮ್ಮನ್ನ ಕರೆದು ನಿಮ್ಮ ಸಮಕ್ಷಮದಲ್ಲೂ ಅದನ್ನ ನೋಡಿ ಆ, ಏನು ನಿಮ್ಮಿಂದ ಒಂದು ಸಲಹೆ ಸೂಚನೆಯನ್ನು ಪಡಿತೀವಿ ಅನ್ನೋದು ನನ್ನ ಹ್ಮ್. ನೋಡಿ, ಅದಕ್ಕೆ ಕಾವಲುಗಾರರು ಇದ್ದಾರೆ, ಇಲ್ಲೇ ಇದ್ದಾರೆ, ಅವರು ಇದೇ ಊರಿನವರು. ಮತ್ತೆ
ಅಲ್ಲ, ನಿಮ್ಮ ಕೆಲಸ ಏನಿದೆ ಅದನ್ನ ನೀವು ಅಂದ್ರೆ ಅವ್ರ್ ಗಿಡ ಹಾಕ್ ಹೋಗೋದ್ ಮಾತ್ರ ಕೆಲಸ ಅಲ್ಲ, ಅದನ್ನ ರಕ್ಷಣೆ ಮಾಡೋದಾದ್ರೆ ಮಾತ್ರ ಹಾಕಿ.
ಅಲ್ಲ, ಎಷ್ಟು ಗಿಡ ಇದಾವೆ, ಎಷ್ಟು ಇದಾಗಿದಾವೆ ಅನ್ನೋದನ್ನ ನಾನು ಕಣ್ಣಾರೆ ನೋಡಿರೋದ್ರಿಂದ ಹೇಳ್ತೀನಿ. ಈಗ ಆಗಿರೋ ತಪ್ಪನ್ನ ನಾನು ಕೇಳ್ತಾ ಇಲ್ಲ ಸರ್, ಮುಂದೆ ಆಗ್ಬಾರ್ದು ಅಂತ ಹೇಳ್ತಾ ಇದೀನಿ. ದಯವಿಟ್ಟು.
ಏನ್ ಗೊತ್ತಾ, ಈ ಅತ್ತಿಮಗ್ಗೆ ಬಾರ್ಡರ್ ಇದೆಯಲ್ಲ, ಅಲ್ಲಿ ಒಂದ್ ಕಡೆ ಇದೆ, ಎಲ್ಲಿ ಇದೆ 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 ಅಲ್ಲ, ಲಾಸ್ಟ್ ಟೈಮ್ ಇಂದ ಏನು ಗೊತ್ತಿಲ್ಲ, ಲಾಸ್ಟ್
ಗಿಡ ಹಾಕಿದಿರಿ ನೀವು, ಗಿಡ ಹಾಕಿಲ್ಲ ಅಂತ ಹೇಳ್ತಿಲ್ಲ. ಗಿಡ ಹಾಕಿರೋ ಸಂರಕ್ಷಣೆ ಮಾಡ್ರಿ, ಅವು ಬೆಳೆಸ್ರಿ ಅಂತ ಹೇಳ್ತಾರೆ.
ಖಂಡಿತ ಸರ್. ಈಗ ನೀವು ಹಳೇದೇನಿದೆ, ಹಳೇದು ನೀವು ಕೆಲವು ಹೋಗಿರ್ಬೋದು, ಈ ನೈಸರ್ಗಿಕ ಇದರಿಂದ ಹೋಗಿರ್ಬೋದು, ಈಗ ತಿಂದು ಹೋಗಿರ್ಬೋದು, ಅದನ್ನ ನಾವು ರಕ್ಷಣೆ ಖಂಡಿತ ಮಾಡ್ತೀವಿ. ಈ ಸರಿ ಏನ್ ಬೆಳೆಸ್ತಿದೀವಿ ಅದಕ್ಕೂ ರಕ್ಷಣೆ ಮಾಡ್ತೀವಿ. ಬೇರೆ ಕಡೆ
ಗಿಡ ಹೋಗಿದಾವಂತಲ್ಲ, ಆ ಗುಣಿಗೆ ಹೊಸ ಗಿಡ ಹಾಕ್ರಿ.
ಖಂಡಿತ ಹಾಕ್ತೀವಿ ಹಾಕ್ತೀವಿ.
ಅಲ್ಲೇನಾಗಿದೆ ಅಂದ್ರೆ, ಈ ಅನುಷ್ಠಾನ ಮಾಡ್ಬೇಕಾರೆ, ಕಾಮಗಾರಿಗಳನ್ನ ಅನುಷ್ಠಾನ ಮಾಡ್ಬೇಕಾರೆ ಇದು ಒಂದು ಯಾವ ಡಿಪಾರ್ಟ್ಮೆಂಟ್ ಇಂದ ಅಂತ ಗೊತ್ತಾಗ್ತಾ ಇಲ್ಲ, ಯಾರೋ ಬಂದ್ ಮಾಡ್ತಾರೆ. ಪಂಚಾಯತಿ ತಿಳಿಸ್ದಲೇ ಮಾಡೋ ಏನಾರು ಇದೆಯಾ? ಅಲ್ಲ, ಎಲ್ಲೇ ಆದ್ರೂ ಸರ್ ಒಂದ್ ಕಾಮಗಾರಿ ನಮ್ಮೂರಲ್ಲಿ ಬಂದ್ ಮಾಡ್ತಿದಾರೆ ಅಂದ್ರೆ ಅದನ್ನ ತಿಳಿಸ್ಬೇಕಲ್ವಾ? ಅಲ್ಲ, ನಿಮ್ಮಿಲ್ಲ ಕೆಲಸ. ಏನಾಗಿದೆ ಅಂದ್ರೆ, ಈಗ ಅದೇ ಅಮೃತ್ ಮಹಲ್ ಕಾವಲಲ್ಲಿ ಅಲ್ಲಲ್ಲಲ್ಲೇ ಪಿಟ್ಟು ಹೊಡಿತಾ ಇದ್ದಾರೆ. ಯಾವ ರೀತಿ ಪಿಟ್ಟು, ಅಲ್ಲ ನಿಮ್ದಲ್ಲ, ಅದಕ್ಕೆ ಹೇಳ್ತಾ ಇದೀನಿ ಸರ್, ಕುತ್ಕೊಳ್ಳಿ. ಯಾವ ರೀತಿ ಪಿಟ್ಟು ಹೊಡಿತಿದ್ದಾರೆ ಅಂದ್ರೆ, ನೀರ್ ನಿಲ್ತು ಹಿಂಗು ಹಿಂಗು ಬೇಕು ಅಂತ ಹತ್ತತ್ರ ಹತ್ತಡಿ ಪಿಟ್ಟು ಹೊಡೆದಿದ್ದಾರೆ. ಸಾವಿರಾರು ದನಕರುಗಳು ಮೇಯೋ ಜಾಗದಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಪಿಟ್ಟು ಹೊಡೆದು ಹೋಗ್ತಿದ್ದಾರೆ. ಒಂದು ರಿಂಗ್ ಆಗ್ತಾ ಇಲ್ಲ, ಒಂದೇನೋ ಮುಚ್ಚುತ್ತಾ ಇಲ್ಲ, ಒಂದೇನೋ ಬೆಡ್ ಆಗ್ತಾ ಇಲ್ಲ, ಅಥವಾ ಕಲ್ಲು ಆಗ್ತಾ ಇಲ್ಲ, ತುಂಬ್ತಾ ಇಲ್ಲ. ಅನಾಹುತಗಳು ಅಂತ ಸಾವಿರಾರು ದನ ಮೇಯೋ ಜಾಗದಲ್ಲಿ ಹೆಂಗ ಮಾಡ್ತಿದ್ದಾರೆ? ಆ ಇಲಾಖೆ ಯಾವುದು? ನಮ್ಮ ಪಂಚಾಯತಿಯಲ್ಲಿ ಮಾಹಿತಿ ಇಲ್ಲ. ಆ ರೀತಿ ಮಾಹಿತಿ ಕೊರತೆ ಆಗ್ತಾ ಇದೆ. ದಯವಿಟ್ಟು ನಿಮ್ಮ ಮುಂದಿನ ಏನು ನಡಾವಳಿಗಳಲ್ಲಿ ನೀವೇನಾದ್ರು ಮಾಡ್ಕೊಳೋದಾದ್ರೆ ಗ್ರಾಮ ಪಂಚಾಯತಿಗೆ ಬಂದಂತದ್ದು ಪ್ರತಿಯೊಂದು ಪಿ ಡಿ ಒ ಅವರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟು ಕೆಲಸ ಮಾಡುವಂತದ್ದು ಆಗ್ಬೇಕು ಸರ್. ಯಾವುದೇ ಇಲಾಖೆ ಅದು ಪಿ ಎಂ ಮಾಡೋದಾದ್ರೂ ಕೂಡ, ಪಿ ಎಂ ಇಲಾಖೆಯಿಂದ ಬಂದ್ ಮಾಡೋದಾದ್ರೂ ಕೂಡ, ಇಲ್ಲಿನ ಅಧಿಕಾರಿ ಏನು ಉನ್ನತ ಅಧಿಕಾರಿ ಏನಿರ್ತಾರೆ ಪಿ ಡಿ ಅವರಿಗೆ ಗಮನಕ್ಕೆ ಬರ್ಬೇಕು. ದಯವಿಟ್ಟು ಅದನ್ನ ಮುಂದಿನ ದಿನಗಳಲ್ಲಿ ಮಾಡ್ಕೊಡಿ ಅಂತ ಕೇಳ್ಕೊಂತಿದ್ದೀನಿ. ತಮ್ಮ ಸಹಕಾರಕ್ಕೆ ಧನ್ಯವಾದಗಳು. ಗ್ರಾಮಸ್ಥರು ಇನ್ನು ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬಂದು ಭಾಗವಹಿಸ್ಬೇಕು. ಭಾಗವಹಿಸ್ದಂಗಿದ್ರೆ ನಮ್ದೇ ದುಡ್ಡು ಅಲ್ಲೇ ಹಾಕಿದ್ದಾರೆ, ನಮ್ಮ ಹಕ್ಕು, ನಮ್ಮ ಹಣ, ನಮ್ಮ ಹೊಣೆಗಾರಿಕೆ. ನಾವು ಹೊಣೆಗಾರಿಕೆ ತಾಣ್ಲಿಲ್ಲ ಅಂದ್ರೆ, ಬೇಜವಾಬ್ದಾರಿ ತಾಂಡು ಅಂದ್ರೆ ನಮ್ದೇ ದುಡ್ಡು ಹೋಗೋದು. ಎಂಬತ್ತೈದು ಲಕ್ಷ ರೂಪಾಯಿ ಒಂದೊಂದು ಗ್ರಾಮ ಪಂಚಾಯತಿಗೆ ಬಂದ್ರು ನಾವು ಇನ್ನೂ ಗ್ರಾಮ ಉದ್ಧಾರ ಇಲ್ಲ, ಉದ್ಧಾರ ಇಲ್ಲ ಅಂತ ಹೇಳ್ತಾ ಇದ್ವಿ. ಯಾಕೆ ಉದ್ಧಾರ ಇಲ್ಲ ಸರ್? ಜವಾಬ್ದಾರಿ ತಾಂಡ್ ನಿನ್ನೆ ಬಂದಿದ್ದಾರೆ ಆಡಿಟಿಂಗಿಗೆ. ಕೆಲಸ ಆಗ್ಬೇಕಾದ್ರೆ ನಾವ್ ಹೇಳ್ಬೋದಿತ್ತು ಇದು ಹಿಂಗಲ್ಲ ಇದು ಹಿಂಗೆ ಅಂತ. ಅವ್ರ ಮೇಡಮ್ ಹೇಳಿದಾರೆ, ಬಟ್ ಸ್ಪಂದನೆ ಇಲ್ಲ. ಬಟ್ ನಾವ್ ಅವ್ರ ಜೊತೆ ಒಂದ್ ನಾಲ್ಕು ಜನ ಸೇರ್ಕೊಂಡ್ರೆ ಆಗುತ್ತಲ್ವಾ? ದಯವಿಟ್ಟು ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ಕಳೆದೋಗಿತ್ತು ಕಳೆದೋಯ್ತು, ಮುಂದಿನ ಏನಿದೆ ಅದು ಅಭಿವೃದ್ಧಿ ಹತ್ರ ಸಾಗೋಣ ಅಂತ ಹೇಳ್ತೀನಿ. ಧನ್ಯವಾದಗಳು. ಎಲ್ಲ ಇಲಾಖೆಯವರಿಗೂ ಕೂಡ ಧನ್ಯವಾದಗಳು sir. Thank you sir.
ನೀವು ವಿಡಿಯೋದಲ್ಲಿ ಹೇಳ್ತಾ ಇದ್ದೀರಾ ನಮ್ಮ ಚರಂಡಿ ವ್ಯವಸ್ಥೆ ಸರಿ ಇಲ್ಲ, ಜಲ್ ಮಿಷನ್ ಜಲ್ ಮಿಷನ್ ಪಬ್ಲಿಕ್ ಗ್ರಾಮಸ್ಥರಿಗೆ ಜಲ್ ಮಿಷನ್ ಜಲ್ ಮಿಷನ್ ಎಲ್ಲಿ ವರ್ಕ್ ಆಗ್ತಾ ಇದೆ? ರೋಲ್ ಮಾಡ್ಲೆ ಅದು ಗ್ರಾ- ಗ್ರಾ- ಗ್ರಾಮ
ಈಗ ಸರ್ ನಾನು ಕೇಳಿದೆ ಆಗ್ಲೇ, ಅದಕ್ಕೆ ಜಲ್ ಜೀವನ್ ಮಿಷನ್ ಏನಾದ್ರು ಇಟ್ಟಿದಾರ ಅಂತ. ಸರ್ ಅದೇನಾಗಿದೆ ಅಂದ್ರೆ over head tank Jal Jeevan mission ಎಪ್ಪತ್ತು ವರ್ಷದಿಂದ ಕಟ್ಟಿರೋವು ಐವತ್ತು ವರ್ಷದಿಂದ ಕಟ್ಟಿರೋ ಆಗಿದಾವೆ, ಎಪ್ಪತ್ತು ವರ್ಷದಿಂದ ಕಟ್ಟಿರೋದು ಸೋರ್ತಾ ಇದೆ. ಮೊನ್ನೆ ಸಿಇಒ ಬಂದಾಗ್ಲೂ ಕೂಡ ಅದನ್ನ ತೋರಿಸಿದೀವಿ. ಮತ್ತೆ ಇನ್ನೊಂದ್ ಏನಾಗ್ತಾ ಇದೆ ಅಂದ್ರೆ ಜಲ್ ಜೀವನ್ ಮಿಷನ್ ಅನುಷ್ಠಾನದಲ್ಲಿ ಅವ್ರು ಹಾಕಿರೋಂತ ಬ್ರಾಸ್ ವಾಲ್ ಏನಿದೆ ಎಲ್ಲ ತುಕ್ಕಿಡ್ದಿದಾವೆ. ಮತ್ತೆ ಪಂಚಾಯತಿಯಿಂದ ದುಡ್ಡು ಹಾಕಿ ಮತ್ತೆಲ್ಲ ಪ್ಲಾಸ್ಟಿಕ್ ವಾಲ್ಗಳಿಗೆ ನಾವು ಮತ್ತೆ ಬಂಡವಾಳ ಹಾಕೋದಾಗಿದೆ. ಒನ್ ಇಯರ್ ಮೇಂಟೆನೆನ್ಸ್ ಪೀರಿಯಡ್ ಇತ್ತು. ಆ ವಾಲ್ ಕಿತ್ತಾಕ್ತಾರೆ ಅಥವಾ ಪೈಪ್ ಕಿತ್ತಾಕ್ತಾರೆ ಅಥವಾ ಇನ್ನೇನೋ ಮೀಟರ್ ಕಿತ್ತಾಕ್ತಾರೆ ಅಂದ್ರೆ ಜನ ಯಾಕೆ ಅವರಿಗೆ ಒಂದ್ ಮಾಹಿತಿ ಕೊಟ್ಟದಲ್ಲೇ ನಾವು ವಿಫಲ ಆಗಿರೋದು. ಮತ್ತೆ ಆ ವಾಲ್ಗಳ ಕ್ವಾಲಿಟಿ ಕಡಿಮೆ ಇದೆ, ಮೇಂಟೆನೆನ್ಸ್ ಪೀರಿಯಡ್ ತುಂಬಾ ದಿನ ಕೊಡ್ಬೇಕಾಯ್ತು, ಅದನ್ನು ಕೂಡ ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ಅದು ಬರುತ್ತೆ ಅಂತ ಹೇಳಿದ್ದಾರೆ, ಮುಂದಿನ ಆಡಿಟ್ ಅಲ್ಲಿ ಅದು ಬರುತ್ತೆ ಅಂತ ಹೇಳಿದ್ದಾರೆ. ಅದು ಬಂದಾಗ ಅಬ್ಜೆಕ್ಷನ್ಸ್ ಹಾಕ್ಬೋದಾ, ಅದನ್ನು ಕೂಡ ಕ್ಲಾರಿಟಿ ಕೊಡಿ ಸರ್.
ಸಾಹೇಬ್ರೆ ಇಲ್ಲಿ ಕೇಳ್ರಿ, ಜೆ ಜೆ ಎಂ ಅದು ಕೇಂದ್ರ ಸರ್ಕಾರದ ಮಹತ್ತರವಾಗಿರ್ತಕ್ಕಂಥ ಯೋಜನೆ. ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂರು ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಶೇಕಡ ಕುಡಿಯೋ ನೀರಿಗೆ ಆದ್ಯತೆ ಕೊಟ್ಟು ಈ ಕಳೆದ ಹದಿನೈದರಿಂದ ಇಪ್ಪತ್ತು ವರ್ಷಗಳಲ್ಲಿ ಪ್ರತಿ ಮನೆಗಳಿಗೆ ಅದರಲ್ಲಿ ಆಲ್ಮೋಸ್ಟ್ ಆಲ್ ಯಾರು ಸಶಕ್ತ ಇದಾರೆ ಅವ್ರ ಮನೆಗೆಲ್ಲ ನೆಲ್ಲಿ ಹಾಕ್ಸ್ಕೊಂಡಿದ್ರು ನಮ್ಮ ಗ್ರಾಮ ಪಂಚಾಯತಿಂದ. ಜೆ ಜೆ ಎಂ ಬರೋದ್ಕಿನ ಪೂರ್ವದಲ್ಲಿರ್ತಕ್ಕಂಥ ಮಾಹಿತಿ ಅದನ್ನು ಬಿಟ್ಟು ಹೊಸ ಪೈಪ್ಲೈನ್ಗಳನ್ನ ಯಾವ್ದದು ಓ ಎಚ್ ಟಿ ಪೈಪ್ಗಳನ್ನ ಹಾಕಿ ಅದಕ್ಕೆ ಸಂಬಂಧಪಟ್ಟಂಗ ಓವರ್ ಹೆಡ್ ಟ್ಯಾಂಕ್ ಅಲ್ಲಿ ಆ ಸಾಮರ್ಥ್ಯಕ್ಕಿತ್ತು ಅಂದ್ರೆ ಅದೇ ಓವರ್ ಹೆಡ್ ಟ್ಯಾಂಕು ಸುವ್ಯವಸ್ಥೆ ಇತ್ತು ಅಂದ್ರೆ ಅದನ್ನ ಕೊಡ್ತಾ ಇದ್ದಾರೆ. ಇಲ್ಲ ಅಂದ್ರೆ ಆ ಒಂದು ಆ ಸುವ್ಯವಸ್ಥೆಯಲ್ಲಿ ಇಲ್ಲ ಅಂದ್ರೆ ಹೊಸ ಓವರ್ ಹೆಡ್ ಟ್ಯಾಂಕ್ ಕೊಡ್ಬೇಕು ಅಂತ ಹೇಳಿ ಪ್ರಾಜೆಕ್ಟ್ ಆಗಿರ್ತಕ್ಕಂಥದ್ದು. ಆ ಜಲ್ ಜೀವನ್ ಮಿಷನ್ ಅದನ್ನ ಕರ್ನಾಟಕ ರಾಜ್ಯದಲ್ಲಿ ಮನೆ ಮನೆಗೆ ಗಂಗೆ ಅಂತಕ್ಕಂಥದ್ದನ್ನು ಮಾಡಿದ್ದಾರೆ. ಅದು ಪ್ರತಿ ಹಂತದಲ್ಲಿ ಪ್ರತಿ ಕುಟುಂಬಕ್ಕೆ ನಮ್ಮ ಗ್ರಾಮ ಪಂಚಾಯತಿಂದ ಏನು ಅದು ಎಲ್ಲ ಕಾಮಗಾರಿ ಆದ ನಂತರ, ಉದಾಹರಣೆಗೆ ಒಂದು ಕಾಂಕ್ರೀಟ್ ರೋಡ್ ಕಟ್ ಮಾಡಿರ್ತಾರೆ, ಕಾಂಕ್ರೀಟ್ ರೋಡ್ ಒಡೆದಿರ್ತಾರೆ, ಅದಕ್ಕೆ ಮತ್ತೆ ಜಲ್ಲಿ ಕಾಂಕ್ರೀಟ್ ಎಲ್ಲ ಹಾಕಿ ಮೊದ್ಲಿನ ತರ ಮಾಡ್ಬೇಕು ಅಂತಕ್ಕಂಥದ್ದು ಇದೆ. ಆಮೇಲೆ ಅದು ಬರ್ತಕ್ಕಂಥ ನೀರು ಇಷ್ಟು ಮಿನಿಟ್ ಅಲ್ಲಿ ಒಂದು ಬಿಂದಿಗೆ ತುಂಬಬೇಕು ಅಂತ ಇದೆ. ಮೀಟರ್ ಹಾಕ್ತಕ್ಕಂಥ ಉದ್ದೇಶ ನಾವು ಗ್ರಾಮ ಪಂಚಾಯತಿಯಿಂದ ಪ್ರತಿ ಕುಟುಂಬಕ್ಕೆ ಪ್ರತಿ ವ್ಯಕ್ತಿಗೆ ಇಷ್ಟು ಲೀಟರ್ ನೀರ್ ಕೊಡ್ಬೇಕು ಅಂತಕ್ಕಂಥದ್ದು ಇದೆ. ಅಷ್ಟು ಲೀಟರ್ ಆ ಮನೆಗೆ ಪೂರೈಕೆ ಆಗ್ತದೆ ಇಲ್ಲೋ ಅನ್ನೋದನ್ನ ಚೆಕ್ ಮಾಡೋಕ್ಕೋಸ್ಕರ ಮೀಟರ್ ಹಾಕಿರ್ತಕ್ಕಂಥದ್ದು. ಎಲ್ಲ ಮಾನದಂಡಗಳನ್ನ ಇಟ್ಕೊಂಡು ಅವನ್ನೆಲ್ಲ ಮಾಡಿರ್ತಾರೆ. ಅವು ಸರಿಯಾಗಿ ಕೂಡ ಆಗ್ಬೇಕು ಅಂತಕ್ಕಂಥದ್ದು ಬಹಳಷ್ಟು ಜಿಲ್ಲೆಯಲ್ಲಿ ಇನ್ಸ್ಪೆಕ್ಷನ್ ಆಗಿ ಇದು ವಿಧಾನಸೌಧದಲ್ಲಿ ಚರ್ಚೆ ಆಗಿದೆ, ವಿಧಾನ ಪರಿಷತ್ತಲ್ಲಿ ಚರ್ಚೆ ಆಗಿದೆ. ಸರಿಯಾಗಿ ಕಾಮಗಾರಿ ಆಗ್ತಾ ಇಲ್ಲ, ಎಲ್ಲ ಕಾಂಕ್ರೀಟ್ ರಸ್ತೆಗಳು ಹಾಳಾಗಿದಾವು, ರೋಡ್ಗಳು ಹಾಳಾಗಿದಾವು, ಈ ತರನಾಗಿರ್ತಕ್ಕಂಥ ಬರ್ತಾ ಇದಾವು. ಅವನ ಅಲ್ಲಲ್ಲಿ ಆಯಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಯಾ ತಾಲೂಕು ವ್ಯಾಪ್ತಿಯಲ್ಲಿ ಮತ್ತೊಬ್ಬ ಅಧಿಕಾರಿಗಳನ್ನ ಹಾಕಿ ಅವ್ನ ಪರಿಶೀಲನೆ ಮಾಡಿ ಅಂತವುಗಳಿಗೆ ಪೇಮೆಂಟ್ಗಳನ್ನು ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾಡಿಸ್ತಾ ಇದ್ದಾರೆ. ನಿಮ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಅದು ಹ್ಯಾಂಡ್ ಓವರ್ ಆಗಿತ್ತು ಅಂದ್ರೆ ಹ್ಯಾಂಡ್ ಓವರ್ ಆಗಿತ್ತು ಅಂದ್ರೆ ಅದು ಯಾರು ಮಾಡಿರ್ತಾರೆ ಕಾಂಟ್ರಾಕ್ಟರ್ ಅವ್ರಿಗೆ ಹೇಳಿ ಸರಿಪಡಿಸ್ಲಿಕ್ಕೆ ಅದು ಅವಧಿ ಒಳಗಡೆ ಇತ್ತು ಅಂದ್ರೆ ಅವ್ರ ಜವಾಬ್ದಾರಿ ಇರ್ತದೆ. ಒನ್ ಇಯರ್ ಹ್ಯಾಂಡ್ ಓವರ್ ಆದ ನಂತರನೂ ಕೂಡ ಒಂದು ವರ್ಷ ನಿರ್ವಹಣೆ ಮಾಡ್ಬೇಕು ಅಂತಕ್ಕಂಥದ್ದು ಇದೆ. ನಿರ್ವಹಣೆ ಅಂದ್ರೆ ಪೈಪ್ ಟ್ರಸ್ ಹಾಕಿ ಮುದುಡ್ತಕ್ಕಂಥದ್ದು ಇರ್ಬೋದು, ಪೈಪು ನೀರ್ ಫೋರ್ಸ್ಗೆ ಹೊಡಿತಕ್ಕಂಥದ್ದು ಇರ್ಬೋದು, ಲೈನ್ಗಳು ಬಿಚ್ಕೊಳ್ತಕ್ಕಂಥದ್ದು ಇರ್ಬೋದು, ವಾಲ್ಗಳು ಈಗ ರಸ್ಟ್ ಹಿಡಿದು ವಾಲ್ಗಳು ಜಾಮ್ ಆಗ್ತಕ್ಕಂಥದ್ದು, ಅವು ಏನೇ ಸಂಬಂಧಪಟ್ಟಂಗೆ ಇದ್ರೂ ಕೂಡ ಒನ್ ಇಯರ್ ಮೇಂಟೆನೆನ್ಸ್ ಇರುತ್ತೆ, ಅವ್ರು ಬಂದ್ ಮಾಡ್ತಾರೆ. ಇನ್ನು ಹ್ಯಾಂಡ್ ಓವರ್ ತಗೊಂಡಿಲ್ಲ, ಇನ್ನು ಪಂಚಾಯತ್ಗೆ ಕೊಟ್ಟಿಲ್ಲ, ಇನ್ನು ಕಾಮಗಾರಿ ಅಪೂರ್ಣ ಐತಿ ಅಂದ್ರೆ ಕಾಮಗಾರಿ ಪೂರ್ಣ ಆದ ನಂತರ ಹ್ಯಾಂಡ್ ಓವರ್ ತಗೊಂಡ ನಂತರ ನಾವು ಪಂಚಾಯತಿಯಿಂದ ಹೇಳಲಿಕ್ಕೆ ಅವ್ರಿಗೆ ಇದು ಇರ್ತದೆ. ಆಮೇಲೆ ಆ ಹ್ಯಾಂಡ್ ಓವರ್ ಆದ ನಂತರನು ಕೂಡ ಒನ್ ಇಯರ್ಗೆ ಅವ್ರು ಇ ಎಂ ಡಿ ತುಂಬಿರೋ ಮೊತ್ತ ಇರ್ತೈತಿ ಸದಸ್ಯರು, ನಿಮ್ಗೆ ಗೊತ್ತಿರ್ಲಿ. ಒಂದ್ ವರ್ಕಿಗೆ ಒಂದು ಇ ಎಂ ಡಿ ಅಂತ ಹೇಳಿ ಅಮೌಂಟ್ ತುಂಬಿರ್ತಾರೆ. ಶೇಕಡ ಹದಿನೈದರಷ್ಟು ಅಮೌಂಟ್ ಅನ್ನ ಆ ಒಂದು ಒಂದ್ ಇಪ್ಪತ್ತೈದು ಲಕ್ಷದ ಆಗಿತ್ತು ಅಂದ್ರೆ ಅದ್ರದ್ದು ಹದಿನೈದು percent amount E M D ಇರ್ತದೆ. ಆ ಇ ಎಂ ಡಿ ಕೂಡ ಯಾರು ಗುತ್ತಿಗೆದಾರರು ಇರ್ತಾರ ಅವರು ನಮ್ಮ ಆರ್ ಡಬ್ಲ್ಯೂ ಎಸ್ ಜೊತೆಗೆ ಟೈಅಪ್ ಮಾಡ್ಕೊಂಡು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರಲ್ಲ, ಅವ್ರು ಟೆಂಡರ್ ಆಗಿರ್ತೈತಲ್ಲ, ಇ ಎಂ ಡಿ ಇರ್ತೈತಿ. ಅದು ಮೇಂಟೆನೆನ್ಸ್ ಏನಾರು ಮಾಡ್ಲಿಲ್ಲ ಅಂತ ಹೇಳಿ ನೀವು ಇಲ್ಲಿಂದ ಕರೆಸ್ಪಾಂಡೆನ್ಸ್ ಮಾಡಿದ್ರೆ ಅದನ್ನ ಮುಟ್ಗೋಲ್ ಹಾಕೊಳ್ತಕ್ಕಂಥ ಪರಿಸ್ಥಿತಿ. ಇಲ್ಲಿ ಅಂತಲ್ಲ, ಜೆ ಜೆ ಎಮ್ದು ಕೆಲವೊಂದು ಊರಲ್ಲಿ ಚೆನ್ನಾಗಿ ಮಾಡ್ಬೇಕು, ಚೆನ್ನಾಗಿ ಇದು ಮಾಡ್ಬೇಕು ಅನ್ನೋ ಚೆನ್ನಾಗ್ ಆಗಿದಾವ್, ಎಲ್ಲಾ ಕಡೆಗೆ ಸರಿಯಾಗಿಲ್ಲ ಅಂತ ಹೇಳೋದು ತಪ್ಪಾಗ್ತದೆ. ಕೆಲವೊಂದ್ ಕಡೆ ಮಾ ತಗೊಳ್ತಕ್ಕಂಥ ಕಾಂಟ್ರಾಕ್ಟರ್ ಒಬ್ರು, ಮಾಡ್ತಕ್ಕಂಥವ್ರ ಒಬ್ರು, ನಡುವೆ ಇದ್ದು ಮಾಡ್ಸಾರ ಒಬ್ರು, ಆ ತರನಾಗಿ ಕೆಲವೊಂದು ಲೋಪದೋಷಗಳಾಗಿರ್ಬೋದು. ಅದ್ ಮುಂದಿನ ಹಂತದಲ್ಲಿ ನೀವು ಅದನ್ನ ಇ ಅವ್ರ ಗಮನಕ್ಕೆ ತರ್ತಕ್ಕಂಥದ್ದು ಮಾಡ್ಬೋದು, ಏನ್ ತಪ್ಪಲ್ಲ.
ಅಂದ್ರೆ ಹ್ಯಾಂಡ್ ಓವರ್ ಕೊಡೋಕ್ಕೂ ಮುಂಚೆ ಸರ್ ನಿಮ್ಮ ಪರಿಶೋಧನೆಗಳಾದ್ರೆ ನಾವು ವೆರಿಫಿಕೇಶನ್ ಮಾಡ್ಬೋದು.
ಹ್ಮ್ ಇಲ್ಲ, ಈಗ ಅದು ಅದನ್ನೇ ಹೇಳ್ದಲ್ಲ, ಈಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ವಿಭಾಗದಲ್ಲಿ ಇದನ್ನ ಪೈಲಟ್ ಆಗಿ ಒಂದು ಕಲಬುರ್ಗಿ, ಒಂದು ಬೆಳಗಾಂ, ಒಂದು ಮೈಸೂರು, ಒಂದು ರಾಮನಗರ, ನಾಲ್ಕು ಜಿಲ್ಲೆಯಲ್ಲಿ ಜೆ ಜೆ ಎಮ್ದು ನಾವೇ ಸೋಷಿಯಲ್ ಆಡಿಟ್ ಮಾಡಿ ಅದನ್ನ ಸರ್ಕಾರಕ್ಕೆ ವರದಿ ಕಳಿಸಿದೀವಿ. ಮುಂದಿನ ಹಂತದಲ್ಲಿ all over Karnataka at a time ಯಾವುದು ಕಂಪ್ಲೀಟ್ ಕಂಪ್ಲೀಟ್ ಆಗಿ ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿದೆಯಲ್ಲ ಅಂಥವನು, ಮತ್ತೆ ರನ್ನಿಂಗ್ ಅಲ್ಲಿ ಇರ್ತಕ್ಕಂಥವನು, ಅಂದ್ರೆ ನಡ್ತಕ್ಕಂಥ ಕೆಲ್ಸ ನಡ್ತಕ್ಕಂಥವನು ಕೂಡ ಸೋಷಿಯಲ್ ಆಡಿಟ್ಗೆ ಬರ್ತತಿ ಅಂತ ಹೇಳಿದ್ದಾರೆ. ಇನ್ನೂ ಬಂದಿಲ್ಲ. ಪೈಲಟ್ ಆಗಿ ನಾಲ್ಕು ಕಡೆಗೆ ಮಾಡ್ತಾ ಇದ್ದಾರೆ.
ಅಂದ್ರೆ ಇದು ಜನಗಳ ಬೇಡಿಕೆ ಸರ್.
ಹೌದೌದು.
ಆದಷ್ಟು ನಿಮ್ಮ ಪರಿಶೋಧನೆ, ಲೆಕ್ಕ ಪರಿಶೋಧನೆ ಏನಿದೆಯಾ ಅದು ಹ್ಯಾಂಡ್ ಓವರ್ ಪೀರಿಯಡ್ ಒಳಗೆ ಬಂದು ಅಷ್ಟು ಬಂದಾಗ ಏನಾಗುತ್ತೆ ಅಂದ್ರೆ ಅವ್ರಿಗೆ ಜವಾಬ್ದಾರಿ
ಈಗ ಹ್ಯಾಂಡ್ ಓವರ್ ಪೀರಿಯಡ್ ಒಳಗಡೆನೆ ಬಂತಂದ್ರೆ ಸದಸ್ಯರೇ, ನಾವ್ ಇನ್ನೂ ಕೆಲಸ ಮಾಡೋದ್ ಐತಿ ಅಂತ. ನಾವಿದು ಇಲ್ಲ, ಸೊಕ್ಕೆ ಗ್ರಾಮ ಪಂಚಾಯತಿ ಒಳಗೆ ಎಷ್ಟು ಕುಟುಂಬ ಅದಾವನು, ಸುಮಾರು ಒಂದ್ ಸಾವಿರ ಕುಟುಂಬದ ಸಾವಿರ ಕುಟುಂಬಕ್ಕೂ ನಾವು ನೆಲ್ಲಿ ಕೊಟ್ಟಿದ್ದೀವಿ, ಎಲ್ಲ ಓವರ್ ಹೆಡ್ ಟ್ಯಾಂಕ್ ಕಟ್ಟಿದೀವಿ, ಪ್ರತಿ ಮನೆಗೆ ನೀರ್ ಬರ್ತಾ ಐತಿ ಅಂತ ಹೇಳಿ ನಾವು ಹ್ಯಾಂಡ್ ಓವರ್ ಕೊಟ್ಟ ನಂತರ ನಾವು ಹೋಗಿ ಅದ್ ಪರಿಶೀಲನೆ ಮಾಡಿ ಪ್ರತಿ ಮನೆಗೆ ವಿಸಿಟ್ ಮಾಡಿ ಅಲ್ಲಿ ನೆಲ್ಲಿ ಟ್ಯಾಪ್ ಆನ್ ಮಾಡಿ ಆ ನೆಲ್ಲಿ ದುಸ್ಥಿತಿ ಸುಸ್ಥಿತಿ ಒಳಗ್ ಐತೆ ಅಲ್ಲ, ಎಷ್ಟು ಪ್ರಮಾಣದೊಳಗ್ ನೀರ್ ತುಂಬತೈತಿ, ಅದು ಪ್ರೆಷರ್ ಏನೈತಿ, ಅದಕ್ಕೆ ಓವರ್ ಹೆಡ್ ಟ್ಯಾಂಕಿನ ಕೆಪಾಸಿಟಿ ಏನೈತಿ, ಆ ಎಲ್ಲೆಲ್ಲಿ ವಾಲ್ಗಳು ಅದಾವು, ಎಷ್ಟು ವಾಲ್ಗಳು ಅಂತ ಹೇಳಿ ಬರ್ದಿದ್ದಾರೆ ಅಂತದನ್ನ ಚೆಕ್ ಮಾಡಕ್ ಬರ್ತದೆ, ಕ್ರಾಸ್ ವೆರಿಫಿಕೇಶನ್ ಮಾಡಕ್ ಬರ್ತದೆ. ಬಿಫೋರ್ ನಾವು ಹೋಗಿ
One year hand over ಅವ್ರು ಹೇಳ್ದಂಗೆ ಒನ್ ಇಯರ್ ಹ್ಯಾಂಡ್ ಓವರ್ ಮುಗಿಯೋದು ಸರ್ ನಮ್ಮಲ್ಲಿ.
ಹ್ಮ್
ಇನ್ನೂ ಕಂಪ್ಲೀಟ್ ಆಗಿಲ್ಲ ಸರ್. ಇದು ಹ್ಯಾಂಡ್ ಓವರ್ ಆಗಿದೆ, ಆಗಿಲ್ಲ.
ಮೇಡಮ್
ಆಗಿದೆ ಆಗಿದೆ ಸರ್. ಈಗ ಏನಾಗಿದೆ ಅಂದ್ರೆ ಇದು ಅಲ್ಲಲ್ಲೇ ಮೀಟ್ರ್ ಅಡ್ವಾನ್ಸ್ ಇದಲ್ಲ, ಅಲ್ಲಿ ಫುಲ್ಲು ಪೈಪ್ ತುಕ್ಕು ಹಿಡ್ದು ಮುರ್ಕೊಂಬಿದೆ.
ಹ್ಮ್
ಅದು ಈಗ ಕ್ಲೀನ್ ಮಾಡ್ಬೇಕು ಅಂದ್ರೆ ವಾಟರ್ ಮ್ಯಾನ್ಗಳು ಫುಲ್ ಬೆಡ್ ಎಲ್ಲ ಹೊಡಿಬೇಕು. ಅದಾದ್ರೆ ಈಗ ಪಂಚಾಯತಿಲಿ ಇಲ್ಲಿ ಅದಕ್ಕೆ ಅವಕಾಶ ಇಲ್ಲ, ಇದು ಪೈಪ್ ಲೈನ್ಗೆ ಪ್ಯಾಚು ಇದಿಲ್ಲ ಅಂತ ಹೇಳ್ತಾರೆ.
ಹೌದಾ?
ಈಗ ಮತ್ತೆ ಯಾವ ತರದ್ ಮಾಡೋದು ಸರ್?
ಸರ್, ಆಡಿಟಿಂಗ್ ಅಲ್ಲಿ ಇದು ಇನ್ವಾಲ್ವ್ ಆಗುತ್ತೆ?
ಇನ್ನೂ ಇಲ್ಲ, ಇನ್ನೂ ಬಂದಿಲ್ಲ ಸರ್.
ಅಕಸ್ಮಾತ್ ಬಂದ್ರೆ ಇದಕ್ಕೆ ಸ್ಕೋರ್ ಎಷ್ಟು ಕೊಡ್ತಾರೆ ನೀವು ಪ್ರೆಸೆಂಟ್ ಇರೋ ಸಿಗುತ್ತೆ? ಈಗ ಹತ್ತರಲ್ಲಿ ನೀವು ಎಷ್ಟು ಸ್ಕೋರ್ ಕೊಡ್ತೀರಿ?
ನಮ್ ನಮ್ದು ಉದ್ದೇಶ ಏನು, ಜನರಿಗೆ ಯೋಜನೆ ಮುಟ್ಬೇಕು. ಈಗ ಗ್ರಾಮ ಪಂಚಾಯತಿಯಿಂದ ಈಗಾಗ್ಲೇ ನಮ್ಮ ಮನೆಗೆ ನೆಲ್ಲಿತ್ತು ಬಿಫೋರ್ ಜೆ ಜೆ ಎಂ ಬರೋದ್ಕಿಂತ ಮುಂಚೆ. ಈಗ ಜೆ ಜೆ ಎಂ ಮೇಲೆ ಮತ್ತೊಂದ್ ನೆಲ್ಲಿ ಹಿಂಗ ಸುಮಾರು ಇದಾವ್. ನಾವು ಸಶಕ್ತರಿದ್ವಿ, ನಾವು ವೈಯಕ್ತಿಕ ಒಂದ್ ಸಾವಿರ ರೂಪಾಯಿ ಗ್ರಾಮ ಪಂಚಾಯತಿಗೆ ಡಿಪಾಸಿಟ್ ತುಂಬಿ ಪ್ರತಿ ತಿಂಗಳ ಪ್ರತಿ ವರ್ಷ ನಾವು ನಮ್ಮ ಮನಿ ನೆಲ್ಲಿ ಕಂದಾಯ ನಾವು ತುಂಬ್ತಾ ಇದ್ವಿ ಅಂದ್ರೆ ಅಂತವ್ರು ಹಾಕ್ಸ್ಕೊಂಡಿದ್ರು. ಕೆಲವೊಬ್ರು ಕಡು ಬಡವರು ಇದ್ರು, ಅವ್ರು ಹಾಕ್ಸ್ಕೊಂಡಿದ್ದಿಲ್ಲ. ಇಲ್ಲಿ ಬಡವರು ಶ್ರೀಮಂತರು ಇಲ್ಲ, ಪ್ರತಿ ಮನೆಗೆ ನೀರ್ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಆ ತರ ಆಗಿದಾವ್ ಅವು. ಏನು ಅವು ಕ್ವಾಲಿಟಿ ಅದನ್ನೆಲ್ಲ ಸಂಬಂಧಪಟ್ಟಂಗೆ ಯಾರು ಮಾಡ್ಬೇಕು ಅಂದ್ರೆ ಆರ್ ಡಬ್ಲ್ಯೂ ಎಸ್ ಅಂತ ಇದೆ. ಗ್ರಾಮೀಣ ನೀರು ಕುಡಿಯೋ ನೀರು ಮತ್ತು ನೈರ್ಮಲ್ಯ ಅಂತಕ್ಕಂಥದ್ದು ಎ ಡಬಲ್ ಇರ್ತಾರೆ, ಅದ್ರ ಮೇಲೆ ಡಬಲ್ ಇರ್ತಾರೆ. ಅವರು ಇದ್ರದ್ದು ಸಂಪೂರ್ಣ ಹೊಣೆಗಾರಿಕೆ ಇರ್ತದೆ. ಆರ್ ಡಬ್ಲ್ಯೂ ಎಸ್ ಅಂತ ಹೇಳಿ, ರೂರಲ್ ಡ್ರಿಂಕಿಂಗ್ ವಾಟರ್ ಸಪ್ಲೈ ಅಂತ ಹೇಳಿ ಅವರು ಇದನ್ನ ನೋಡ್ಕೊಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಏನಾರ ಇದ್ರೆ ನೀವು ನೇರವಾಗಿ ಯು ಸರ್ ಗಮನಕ್ಕೆ ತಂದು R W S A double E ಮತ್ತೆ ಡಬಲ್ ಇಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. Thank you.
ಇದು ಒಂದು ಅಬ್ಜೆಕ್ಷನ್ ಇದೆ ನಮ್ಮ ಕಡೆ.